ಅಂಕೋಲಾದ ಶಿರೂರಿನಲ್ಲಿ ಗುಡ್ಡ ಕುಸಿದು ತುಂಬ ಸಾವು ನೋವುಗಳು ಆಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಶಿರೂರು ಅದು ಅಂಕೋಲ ತಾಲೂಕಿಗೆ ಬರುತ್ತದೆ. ನಮ್ಮ ತಾಲೂಕೆ ಅಂಕೋಲ ತಾಲೂಕು. ಆದರೆ ನಮ್ಮ ಊರಲ್ಲಿ ಯಾವತ್ತೂ ಈ ಥರದ ಅವಘಡಗಳು ನಡೆದಿರಲಿಲ್ಲ. ಆದರೆ ಎಂಥ ಕ ಎಲ್ಲ ಕಡೆ ಸುನಾಮಿ ಬಂದಾಗಲೂ ನಮ್ಮ ಅರಬ್ಬಿ ಸಮುದ್ರದಲ್ಲಿ ಸುನಾಮಿನೂ ಬಂದಿರಲಿಲ್ಲ. ಆದರೆ ಈಗ ಭೂಕುಸಿತದಿಂದ, ಅಂದರೆ ಗುಡ್ಡ ಕುಸಿತದಿಂದ ಎಷ್ಟೋ ಜನರದ್ದು ಸಾವು ನೋವುಗಳಾಗಿದೆ. ಟ್ರಕ್ಕುಗಳು ಎಲ್ಲಿ ಹೋಗಿದ್ದಾವಂತಲೇ ಗೊತ್ತಿಲ್ಲ. ಎಷ್ಟೋ ಪಾಪ ಯಾವುದೋ ಒಂದು ಅಂಗಡಿಯವರದ್ದು ಫುಲ್ ಫ್ಯಾಮಿಲಿನೇ, ಮಕ್ ಎರಡು ಮಕ್ಕಳು, ಗಂಡ ಹೆಂಡತಿ ಎಲ್ಲ ಸತ್ತೋಗ್ಬಿಟ್ಟಿದ್ದಾರೆ. ಈ ಥರ ಆಗ್ತಾಯಿದೆ. ಯಾಕಂತ ಅಂದರೆ ಇವಾಗ ರಾಷ್ಟ್ರೀಯ ಹೆದ್ದಾರಿ, ರೈಲ್ವೆ ಟ್ರ್ಯಾಕು ಅದು ಇದು ಮಾಡುವಾಗ ಗುಡ್ಡವನ್ನು ಅಗೀತಾರೆ. ಮತ್ತು ಮಣ್ಣಿಗಾಗಿ ಮ ಕಲ್ಲಿಗಾಗಿ ಗುಡ್ಡವನ್ನು ಅಗೀತಾರೆ. ಈ ಥರ ಅಗಿಬಾರ್ದು. ಸಾವಿರಾರು ವರ್ಷದಿಂದ ಇರುವಂಥ ಗುಡ್ಡವನ್ನು, ಅಷ್ಟು ಪ್ರಬಲವಾಗಿರುವಂಥ, ಅಷ್ಟು ಗಟ್ಟಿಮುಟ್ಟಾದಂಥ ಗುಡ್ಡ ಕುಸಿಯುತ್ತೆ ಅಂತ ಅಂದರೆ ಅದಕ್ಕೆ ಕಾರಣ ಈ ಕಾಮಗಾರಿಗಳು. ಇವರು ಇದು ಕಲ್ಲುಗಳೆಲ್ಲ ಬೇಕು ಅಂತ ಕಲ್ಲುಗಳನ್ನೆಲ್ಲ ಗುಡ್ಡದಿಂದ ತೆಗಿತಾರೆ. ಆವಾಗ ಅವೆಲ್ಲ ಸಡಿಲ ಆಗುತ್ತವೆ. ಆಮೇಲೆ ದಾ ಹೆದ್ದಾರಿನ ರೋಡ್ ಮಾಡುವಾಗ ಗುಡ್ಡಗಳನ್ನು ಅಗೀತಾರೆ. ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋವನ್ನು ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು subscribe ಮಾಡಿ. ನಮ್ಮ ಚಾನಲನ್ನು subscribe ಮಾಡಿದ ಅದೇ ನೀವು ಬಡ ಮಕ್ಕಳ ಶಾಲೆಗೆ ಕೊಡುವಂತಹ ಡೊನೇಷನ್. Please subscribe. ಅದನ್ನು ಗುಡ್ಡವನ್ನು ಅಗೀತಾರೆ. ಗುಡ್ಡವನ್ನು ಆ ಥರ ಅರ್ಧ ಅರ್ಧ ಕತ್ತರಿಸಿ ಇಟ್ಟರೆ ಅದೇನಾಗುತ್ತೆ, ಸಡಿಲಾಗಿ ಈ ಥರ ಮಳೆ ಬಂದಾಗ, ಅದು ಉತ್ತರ ಕನ್ನಡ ನಮ್ಮ ಜಿಲ್ಲೆಯಲ್ಲಿ ಮಳೆ ಜಾಸ್ತಿ. ಅಂಕೋಲದಲ್ಲಂತೂ ವಿಪರೀತ ಮಳೆ ಆಗ್ತಾನೆ ಇರುತ್ತೆ. ಅಂಕೋಲ ಅಂತಲೇ ಅಲ್ಲ, ಎರಡು ವರ್ಷದ ಹಿಂದೆ ಯಲ್ಲಾಪುರದಲ್ಲೂ ಅಷ್ಟೇ ಗುಡ್ಡ ಕುಸಿದು ಬಿಟ್ಟು ಎಲ್ಲ ಮಹಾಪುರ ಥರ ಮಳೆ ಬಂದ್ಬಿಟ್ಟು ಅಡಿಕೆ ಮರಗಳಲ್ಲೇ ಎಷ್ಟೋ ಎಕರೆಗಟ್ಟಲೆ ಅಡಿಕೆ ಮರಗಳನ್ನೆಲ್ಲ ಕೊಚ್ಕೊಂಡು ಹೋಗಿದೆ. ಆದರೂ ಸರ್ಕಾರದವರು ಪರಿಹಾರ ಕೊಟ್ಟಿಲ್ಲ. ಪಾಪ ಅಲ್ಲಿಯ ಯಲ್ಲಾಪುರದ ಅಚ್ವೆ ಗ್ರಾಮದಲ್ಲಿ ನಮಗೆ ಪರಿಚಯ ಇರುವಂಥ ಒಬ್ಬ ಬ್ರಾಹ್ಮಣರಿದ್ದಾರೆ. ಅವರು ಹೇಳ್ತಾಯಿದ್ರು, ಒಂದು ಗೌರ್ಮೆಂಟ್ನವರು ಏನೂ ಕೊಟ್ಟಿಲ್ಲ ನಮಗೆ ಅಂತ. ಈ ಥರ ಪರಿಸ್ಥಿತಿ ಆಗಿಬಿಡುತ್ತೆ. ಇದು ಅದಕ್ಕಾಗಿ ಗುಡ್ಡದ ಹತ್ರ, ನದಿ ಹತ್ರ ಮನೆಯೇ ಕಟ್ಕೋಬಾರ್ದು, ಅಲ್ಲಿ ಯಾವ ಬಿಸ್ನೆಸ್ಸು ಮಾಡಬಾರ್ದು. ಆದರೆ ಈ ರೋಡ್ ಮಾಡುವವರು, ಈ ರೈಲ್ವೆ ಟ್ರ್ಯಾಕ್ ಮಾಡುವವರು ಎಲ್ಲರೂ ಮುನ್ನೆಚ್ಚರಿಕೆಯನ್ನು ವಹಿಸಲೇಬೇಕು. ಯಾಕಂದರೆ ಗುಡ್ಡವನ್ನು ಅಗೆಯುವಾಗ ದಾರಿ ದಾರಿಗಿಂತ ತುಂಬ ದೂರದಲ್ಲಿ ಗುಡ್ಡ ಇರುವ ಹಾಗೆ ಮಾಡಬೇಕು. ದಾರಿ ಪಕ್ಕದಲ್ಲಿ ಗುಡ್ಡ ಅಗೆದ್ಬಿಟ್ಟು ರಸ್ತೆ ಮಾಡಿ ಹಾಗೆ ಬಿಡಬೇಡ್ರಿ. ಯಾಕಂತಂದರೆ ಗುಡ್ಡವನ್ನು ಅಗೆದ್ರೆ ಫುಲ್ ಗುಡ್ಡನ್ನೇ ಅಗೆದು ನೆಲ ನೆಲ ಸಮ ಮಾಡಿಬಿಡಿ. ಯಾಕಂದರೆ ಇಲ್ಲ ಅಂತ ಅಂದರೆ ಸ ಇದು ಗುಡ್ಡನೇ ಅಗೆದ್ಬಿಟ್ಟು ಇದು ಸಮತಟ್ಟಾಗಿ ಮಾಡಿಬಿಟ್ರೆ ಗುಡ್ಡ ಕುಸಿಯೋದು ಇಲ್ಲ, ಏನೂ ಆಗಲ್ಲ.
ಈ ಥರ ಅರ್ಧ ಅರ್ಧ ಗುಡ್ಡಗಳನ್ನೆಲ್ಲ ತೆಗೆಯೋದು, ಗುಡ್ಡದಿಂದ ಮಣ್ಣು ತೆಗೆಯೋದು, ಗುಡ್ಡದಿಂದ ಕಲ್ಲುಗಳನ್ನು ತೆಗೆಯೋದು, ಕ್ವಾರಿ ಮಾಡೋದು, ಈ ಥರ ಎಲ್ಲ ಮಾಡಿರೋದ್ರಿಂದನೇ ಇವಾಗ ಗುಡ್ಡ ಕುಸಿತ ಆಗಿರೋದು. ಅದಕ್ಕಾಗಿ ಈ ಥರ ಮಾಡಬೇಡ್ರಿ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಾವತ್ತೂ ಈ ಥರ ಆಗಿರಲಿಲ್ಲ. ಅದು ಅಂಕೋಲ ತಾಲೂಕಲ್ಲಿ ಯಾವತ್ತೂ ಆಗಿರಲಿಲ್ಲ. ಈ ಥರ ಆಗಿಬಿಟ್ಟು ಎಷ್ಟು ಜನರಿಗೆ ಪ್ರಾಬ್ಲಮ್ ಆಗಿದೆ ನೋಡಿ. ನೀವು ಎರಡು ವರ್ಷದ ಹಿಂದೆನೂ ಎಲ್ಲ ಗುಡ್ಡಗಳು ಯಲ್ಲಾಪುರದಿಂದ ಬರೋ ರಸ್ತೆಯಲ್ಲಿ ಅಲ್ಲಿ ಗುಡ್ಡಗಳು ಕುಸಿದು ರಸ್ತೆ ಎಲ್ಲ ಬಂದಾಗಿತ್ತು ಒಂದು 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 ತಿಂಗಳವರೆಗೆ. ಎಷ್ಟು ಪ್ರಾಬ್ಲಮ್ ಆಗಿದೆ. ಅದೇ ಥರ ಇವಾಗ ಇಲ್ಲಿ ಆಗಿದೆ. ಈ ಥರ ಆಗೋಕ್ಕೆ ಬಿಡಬೇಡ್ರಿ. ಯಾಕಂದರೆ ಗುಡ್ಡಗಳನ್ನೆಲ್ಲ ಆ ಥರ ಕಡಿಬೇಡಿ. ಕಡಿದ್ರೆ ಗುಡ್ಡ ಕಡ್ದು ರೋಡ್ ಮಾಡಬೇಕಾ, ಟ್ರ್ಯಾಕ್ ಮಾಡಬೇಕಾ, ಫುಲ್ ಗುಡ್ಡನೇ ಉರುಳಿಸ್ಬಿಡಿ, ಗುಡ್ಡನೇ ಇಡಬೇಡ್ರಿ. ಯಾಕಂದರೆ ಗುಡ್ಡ ಇದ್ದರೆ ತಾನೇ ಅರ್ಧ ಗುಡ್ಡ ಕಡಿದು ಅರ್ಧ ಗುಡ್ಡ ಇದ್ದರೆ ತಾನೇ ಈ ಥರ ಬಿದ್ದು ಸಾವು ನೋವುಗಳಾಗಿದೆ. ಪಾಪ ಅವರಿಗೆಲ್ಲ ಯಾರು ಪರಿಹಾರ ಕೊಟ್ಟಿದ್ದಾರೆ? ಯಾವುದೋ ಕೇರಳದವರು ಡ್ರೈವರು ಅರ್ಜುನ್ ಅಂತ, ಅವ್ನ ಗಾಡಿನೂ ಸಿಕ್ಕಿಲ್ಲ, ಅವನು ಸಿಕ್ಕಿಲ್ಲ. ಪಾಪ ಕೇರಳದಿಂದ ಬಂದಿದ್ದಾರೆ, ಆರ್ಮಿಯವ್ರು ಬಂದಿದ್ದಾರೆ, ಎಲ್ಲ ಬಂದು ಹುಡುಕ್ತಾರೆ, ಎಲ್ಲಿ ಸಿಗುತ್ತೆ. ಅದರಲ್ಲೂ ಗಂಗಾವಳಿ ನದಿ ನಾವು ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ವಿ. ಆ ನದಿ ಅಂತೂ ಮಳೆಗಾಲದಲ್ಲಿ ಹೇಗೆ ಹರಿತಾ ಇರುತ್ತೆ, ಎಷ್ಟು ನೀರಿರುತ್ತೆ ಅಲ್ಲಿ. ಅಂಥದ್ರಲ್ಲಿ ನಮ್ಗೆ ಈ ಮಳೆ ಬಂತಂತಂದರೆ ಶಾಲೆಗಳಿಗೆಲ್ಲ ರಜೆ ಘೋಷಿಸ್ತಾ ಇದ್ದರು, ಇವಾಗಲೂ ಘೋಷಿಸ್ತಾರೆ. ಆ ಥರ ಎರಡು ಮೂರು ದಿವಸ ಶಾಲೆಗಳಿಗೆ ರಜೆ ಇರ್ತಾಯಿತ್ತು. ಈ ಸ ಈ ಸಲ ಹೋದ ವರ್ಷ ಅಷ್ಟೊಂದು ಮಳೆ ಇರಲಿಲ್ಲ. ಈ ಸಲ ತುಂಬ ಮಳೆ ಬಂದು ಎಲ್ಲ ಕಡೆ ನೀರು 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 ಆಗಿಬಿಟ್ಟಿದೆ ಉತ್ತರ ಕನ್ನಡದಲ್ಲಿ. ಈ ಥರ ಆಗಬಾರ್ದು. ಏನೋ ದೇವರಿಗೆ ಸಿ ಕೋಪ ಬಂದಿದೆಯೋ ಏನೋ ನಮ್ಮ ಉತ್ತರ ಕನ್ನಡದಲ್ಲಿ ದೇವರು ಕಡೆಗೆ ಹೀಗಾಗ್ಬಿಟ್ಟಿದೆ, ಹೀಗಾಗಬಾರ್ದಾಗಿತ್ತು.